ಇವತ್ತು ಜನಾಕ್ರೋಶ ಯಾತ್ರೆ ಮುಂದುವರಿತಾ ಇದೆ.
ಮೊನ್ನೆ ಮೈಸೂರಿನಲ್ಲಿ ಪ್ರಾರಂಭ ಆಗಿರುವಂತ ನಮ್ಮ ಜನಾಕ್ರೋಶ ಯಾತ್ರೆ ಮಂಡ್ಯ ಮುಗಿಸ್ಕೊಂಡು ನಿನ್ನೆ ಹಾಸನದಲ್ಲಿ ಮುಗಿಸ್ಕೊಂಡು ಇವತ್ತು ಮಡಿಕೇರಿಗೆ ಹೋಗ್ತಾ ಇದ್ದೇವೆ. ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ನಿರೀಕ್ಷೆಗೂ ಮೀರಿ ಪ್ರತಿಕ್ರಿಯೆ ಸಿಗ್ತಾ ಇದೆ. ಅದರ ಅರ್ಥ ರಾಜ್ಯದ ಜನರು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಭರಿತರಾಗಿದ್ದಾರೆ. ಸಹನೆಯ ಕಟ್ಟೆ ಒಡಿತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ. ಕಾರಣ ಅಂತ ಹೇಳಿದ್ರೆ ಬೆಲೆ ಏರಿಕೆ. ಬೆಲೆ ಏರಿಕೆ ಮತ್ತು ಜನಸಾಮಾನ್ಯರು ಪರದಾಡ್ತಕ್ಕಂಥ ಪರಿಸ್ಥಿತಿಗೆ ನಿರ್ಮಾಣ ಮಾಡಿದ್ದಾರೆ siddaramaiah ಸರ್ಕಾರ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ದುರದೃಷ್ಟ. ಮತ್ತು ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಎಷ್ಟರ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಯ ರೆಡ್ಡಿ ಅವರೇ ಹೇಳಿದ್ದಾರೆ, ಇಡೀ ದೇಶದಲ್ಲಿ ಭ್ರಷ್ಟಾಚಾರದ ವಿಚಾರದಲ್ಲಿ ಕರ್ನಾಟಕವೇ ನಂಬರ್ 1. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಭಾರತೀಯ ಜನತಾ ಪಾರ್ಟಿ ನಮ್ಮ ಸರ್ಕಾರ ಅಭಿವೃದ್ಧಿ ವಿಚಾರದಲ್ಲಿ ದೇಶದಲ್ಲಿ 2ನೇ ಸ್ಥಾನದಲ್ಲಿತ್ತು ಗುಜರಾತ್ ನಂತರದಲ್ಲಿ. ಆದರೆ ದುರ್ದೈವ ಭ್ರಷ್ಟಾಚಾರದ ವಿಚಾರದಲ್ಲಿ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1. ಈ ಸರ್ಟಿಫಿಕೇಟ್ ನಾನು ಕೊಡ್ತಾ ಇಲ್ಲ, ಸ್ವತಃ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ನೀಡಿದ್ದಾರೆ. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ಹಿಡ್ಕೊಂಡು ಮುಸಲ್ಮಾನರ ಓಲೈಕೆ ರಾಜಕಾರಣ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣದ ದುರುಪಯೋಗ 38,500 ಕೋಟಿ, ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಮ್ಮ ಯಾತ್ರೆ ಇವತ್ತು ಮಡಿಕೇರಿ, ತದನಂತರದಲ್ಲಿ ಮಂಗಳೂರು ತಲುಪ್ತೇವೆ.
ಸರ್, ಕಾಂಗ್ರೆಸ್ ನಾಯಕರು ಈ ಯಾತ್ರೆನ ವ್ಯಂಗ್ಯ ಮಾಡ್ತಾರೆ ಸರ್. ನಮ್ಮ ಫೋಟೋ ಹಾಕೊಳ್ಳೋದ್ರ ಬದಲು ಅವರು ಬಿಜೆಪಿ ನಾಯಕರದ ಫೋಟೋ ಹಾಕೊಳ್ಳಿ, ಅವರು ಪೆಟ್ರೋಲ್ ಡೀಸೆಲ್ ರೇಟ್ನ ಜಾಸ್ತಿ ಮಾಡ್ತಾರೆ, ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡ್ತೀವಿ ಬೆಲೆನ ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದರ ಕಾರಣ ಏನು ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ತೈಲ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಿದೆ. ಅದರ ಪರಿಣಾಮವಾಗಿ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ದಾರೆ. ಆದರೆ ಈ ಹೊರೆಯನ್ನ ಜನಸಾಮಾನ್ಯರ ಮೇಲೆ ಕೇಂದ್ರ ಸರ್ಕಾರ ಹಾಕಿಲ್ಲ. ಸಂಬಂಧಪಟ್ಟಂತ ತೈಲ ಕಂಪನಿಗಳು ಆ ಭಾರವನ್ನ ಹೊರ್ತಾ ಇದ್ದಾರೆ. ಗ್ಯಾಸ್ ಮೇಲೆ 50 ರೂಪಾಯಿ ಜಾಸ್ತಿ ಆಗಿದೆ. ಆದ್ರೆ siddaramaiah DK Shivakumar ಅವರು ಕೇಂದ್ರ ಸರ್ಕಾರ ಟೀಕೆ ಮಾಡ್ತಾರೆ ಬೆಲೆ ಏರಿಕೆ ಬಗ್ಗೆ. ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಜ್ಞಾನ ಇರಬೇಕು. ಇದೇ 23ರ ಮಾರ್ಚ್ ಅಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ 1107 ರೂಪಾಯಿ ಇತ್ತು. ಇವತ್ತೆಷ್ಟಿದೆ? 850 ರೂಪಾಯಿ ಇದೆ. ಅರ್ಥಾತ್ 300 ರೂಪಾಯಿ ಕಡಿಮೆ ಆಗಿದೆ ಅಲ್ಲಿಂದ ಇಲ್ಲಿಯವರೆಗೂ ಸಹ.
ಮತ್ತೆ ಇವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಆಲೋಚನೆ ಎಲ್ಲ, ನರೇಂದ್ರ ಮೋದಿಜಿ ಸರ್ಕಾರ ಬಂದ ಮೇಲೆ ಗುಡಿಸಲಿನಲ್ಲಿ ವಾಸ ಮಾಡ್ತಕ್ಕಂಥ ಕಡಬಡವರು ಕೂಡ ಗ್ಯಾಸ್ ಅನ್ನ ಉಪಯೋಗಿಸ್ಬೇಕು ಅಂತೇಳಿ ಉಜ್ವಲ ಯೋಜನೆ ತಂದುಕೊಟ್ರು. ಆ ಉಜ್ವಲ ಯೋಜನೆ 500 ರೂಪಾಯಿ ಇದ್ದಿದ್ದು 50 ರೂಪಾಯಿ ಜಾಸ್ತಿ ಆಗಿದೆ. ಅಂತಾರಾಷ್ಟ್ರೀಯ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದಂತ ಸಂದರ್ಭದಲ್ಲಿ ಜಾಸ್ತಿ ಆಗಿದೆ. ಹಾಗಾಗಿ ಅರ್ಧ ಸತ್ಯವನ್ನ ಮಾತ್ರ ಈ ಕಾಂಗ್ರೆಸ್ ಮುಖಂಡರು ಇವತ್ತು ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ನಡೀತಾ ಇರ್ತಕ್ಕಂಥದ್ದು ಬೇರೆ, ವಾಸ್ತವನೇ ಬೇರೆ. ಅದನ್ನ ಮರೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅದನ್ನ ಜನರ ಮುಂದೆ ಇಡ್ತಾ ಇದ್ದೇವೆ.
ಸರ್, ಈಗ ನಿಮ್ಮ ಮೈತ್ರಿ ಇದೆ, ಆದ್ರೆ ನೀವು ಏಕಾಂಗಿ ಹೋರಾಟ ಮಾಡಿದ್ರೆ ಜೆಡಿಎಸ್ ಪ್ರತ್ಯೇಕವಾಗಿ ಹೋರಾಟ
ನಾನು ಏಕಾಂಗಿಯಾಗೆಲ್ಲ, ನಮ್ಮ ಪಕ್ಷದ ಎಲ್ಲ ಮುಖಂಡರು, ವಿರೋಧ ಪಕ್ಷದ ನಾಯಕರು, ಎಲ್ಲ ಹಿರಿಯರು ಒಟ್ಟಾಗಿ ಒಂದಾಗಿ ಈ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ. ಯಾವ ಕಾರಣಕ್ಕೆ? ಯಾವಾಗ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, siddaramaiah ಸರ್ಕಾರ 50 ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ಜನರಿಗೆ ಬರೆ ಎಳೆಯುವ ಕೆಲಸ ಮಾಡಿದ್ದಾರೆ. ವಿರೋಧ ಪಕ್ಷವಾಗಿ ತತ್ಕ್ಷಣ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಬೀದಿಗಿಳಿದು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಯಾವುದೇ ಚುನಾವಣೆಗಳು ಇಲ್ಲ. ಆದ್ರೆ JDS ನಾವು ಸದನದ ಒಳಗಡೆ ಒಟ್ಟಿಗೆ ನಾವು ಹೋರಾಟ ಮಾಡಿದ್ದೇವೆ. ಮತ್ತೆ ಸದನದ ಹೊರಗಡೆ ಅವರು ಅನೇಕ ಹೋರಾಟಗಳು ಪ್ರತ್ಯೇಕವಾಗಿ ಮಾಡಿದ್ದಾರೆ. ಹಾಗಾಗಿ ಏನೋ ಬಹಳ ಗೊಂದಲ ಇದೆ, ವ್ಯತ್ಯಾಸ ಇದೆ ಅಂತೇನಿಲ್ಲ, ಎಲ್ಲವೂ ಕೂಡ ಸರಿ ಇದೆ. ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ಮಂಡ್ಯ ಮತ್ತೆ ಹಾಸನದಲ್ಲಿ ಜನಾಕ್ರೋಶ ಭಾಗದಲ್ಲಿ ಒಂದಿಷ್ಟು ಜೆಡಿಎಸ್ಗೆ ಗಟ್ಟಿಯಾಗಿರ್ತಕ್ಕಂಥದ್ದು. ನೀವು ಹೋದಂತ ಸಂದರ್ಭದಲ್ಲಿ ಹೇಗಿತ್ತು ಸರ್?
ಬೆಂಗಳೂರಿನಿಂದ ಮೈಸೂರು ಪಾದಯಾತ್ರೆ ಮಾಡಿದ್ವಿ, ಮೂಡಾ ವಿಚಾರವನ್ನು ಇಟ್ಕೊಂಡು, SCP TSP ಹಣ ದುರುಪಯೋಗ ಇಟ್ಕೊಂಡು. ಇವತ್ತು ಜನಾಕ್ರೋಶ ಯಾತ್ರೆ ಮೈಸೂರಿಂದಲೇ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರಬೇಕು, ಹಳೆ ಮೈಸೂರು ಭಾಗದಲ್ಲಿ ಸಂಘಟನೆಗೆ ಹೆಚ್ಚು ಒತ್ತನ್ನು ನೀಡಬೇಕು ಅಂತೇಳಿ ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ರಾಜ್ಯದ ಅಧ್ಯಕ್ಷನಾಗಿ.
ಸರ್, ಈಗ ನಿಮ್ಮ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕಾರ್ಯಕರ್ತರು ಕೈ ಕಟ್ಟಿ ಹಾಕದಂತೆ ಆಗಿದೆ ಅನ್ನೋ ಅಭಿಪ್ರಾಯ. ಅಂದ್ರೆ ಜೆಡಿಎಸ್ ಮೇಲ್ಗೈ ಆಗುತ್ತೋ ಅಥವಾ ಬಿಜೆಪಿ ಇದಾಗುತ್ತೋ ಅನ್ನುವಂಥ ಒಂದು ಗೊಂದಲಗಳು ಇರುವಂತದ್ದು.
ಅಂದ್ರೆ ಇದೇ ರೀತಿ ಮೈತ್ರಿ ಹಿನ್ನೆಲೆಯಲ್ಲಿ ಸರ್ ಅದು.
ಯಾಕೆಂದ್ರೆ ಇದರ ಹಿನ್ನೆಲೆ ನಿಮಗೆ ಗೊತ್ತಿರ
ನೋಡಿ, ಎಲ್ಲದಕ್ಕೂ ಕೂಡ ನೋಡಿ, ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇರ್ತಕ್ಕಂಥ ಅಪಪ್ರಚಾರಗಳು.
ಈ ರಾಜಕಾರಣದಲ್ಲಿ.
ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ರಾಜ್ಯದ ಅಧ್ಯಕ್ಷನ ಹೊಣೆಗಾರಿಕೆಯನ್ನ ನನಗೆ ನೀಡಿದಾಗ ಹಳೆ ಮೈಸೂರು ಭಾಗ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸಂಘಟನೆಗೆ ಬಲ ತುಂಬಬೇಕಾಗಿರ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ. ಅದನ್ನ ಮಾಡ್ತಾ ಇದ್ದೇನೆ.
ಸರ್, ಈಗ ಸರ್ಕಾರ ಜಾತಿ ಗಣತಿನ ಕ್ಯಾಬಿನೆಟ್ ಮುಂದೆ ವರದಿನ ಕ್ಯಾಬಿನೆಟ್ ಮುಂದೆ ತರಲಿಕ್ಕೆ ಮುಂದಾಗಿದೆ ಸರ್. ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು.
ಜಾತಿ ಜನಗಣತಿ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂತೇಳಿ ಕತೆ ಹೇಳ್ಕೊಂಡು ಇದೊಂದು ರೀತಿ siddaramaiah ಒಂದ್ ರೀತಿ ಗೊಂಬೆ ಆಟ ಆಗಿದೆ. ಜಾತಿ ಜನಗಣತಿಯನ್ನ ಬೆದರು ಬೊಂಬೆ ತರ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾವಾಗ ರಾಜ್ಯ ಸರ್ಕಾರಕ್ಕೆ ಸಮಸ್ಯೆಗಳು ಉಂಟಾಗ್ತದೆ, ಯಾವಾಗ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಕುರ್ಚಿ ಅಳ್ಳಾಡ್ತಾ ಇರುತ್ತೆ, ಅವಾಗ ಈ ಜಾತಿ ಜನಗಣತಿ, ಒಳ ಮೀಸಲಾತಿ ತರ್ತೀವಿ, ಈ ರೀತಿ ನಾಟಕ ಪ್ರಾರಂಭ ಮಾಡ್ತಾರೆ. ಅವರ ಒಂದು ಪ್ರಯತ್ನದಲ್ಲಿ ಪ್ರಾಮಾಣಿಕ ಕಳಕಳಿ ಇದೆ ಅಂತೇಳಿ ನನಗೇನು ಅನ್ಸೋದಿಲ್ಲ.
ಸರ್, ನೀವೇನ್ ವಿರೋಧ ಮಾಡ್ತೀರಾ ಅಥವಾ ಏನು ಪರಿಶೀಲನೆ ಮಾಡ್ಬೇಕಂತೀರ ಸರ್?
ಬರ್ಲಿ ಬಿಡ್ರಿ, ಅವ್ರ ತರಕ್ಕೆ ರೆಡಿ ಇಲ್ಲ. ಪರ ವಿರೋಧ ಈಗ ಯಾಕೆ ಚರ್ಚೆ ಮಾಡ್ತಾ ಇದ್ರಿ? ಅವ್ರ ಯೋಗ್ಯತೆಗೆ, ಸರ್ಕಾರದ ಯೋಗ್ಯತೆಗೆ ಅವ್ರ ಪ್ರಾಮಾಣಿಕತೆ ಇದ್ರೆ ಹಿಂದೆನೆ siddaramaiah ಮುಖ್ಯಮಂತ್ರಿ ಈ ಅವಧಿಯಲ್ಲ, ಹಿಂದಿನ ಅವಧಿಯಲ್ಲೇ ಆ ವರದಿ ಅವ್ರ ಕೈಯಲ್ಲಿತ್ತು. ಆ ವರದಿಗೆ ಯಾರು ವರದಿ ತಯಾರು ಮಾಡಿದ್ರು ಅವ್ರದೇ ಸಿಗ್ನೇಚರ್ ಇಲ್ಲ ಅದ್ರ ಮೇಲೆ. ಹಾಗಾಗಿ ಇದು ನಾ ಹೇಳದ್ನಲ್ಲ, ಈ ರೀತಿ ಒಂದು ಹುಡುಗಾಟಿಕೆ ಆಗಿದೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಅವರೇ ತಯಾರಿಲ್ಲ, ಅದ್ರ ಬಗ್ಗೆ ಈಗ ಯಾಕೆ ಚರ್ಚೆ ಮಾಡ್ತಾ ಇದ್ರಿ?
ಸರ್, ಕೇಂದ್ರ ಮಹಿಳಾ ಆಯೋಗ ಗೃಹ ಸಚಿವರಿಗೆ.
thank you, ಧನ್ಯವಾದ.